ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಗಾಯ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ತಂದಿರುವಂತಹ ವಿಷಯ ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ, ನಮ್ಮ ಕಾಂಗ್ರೆಸ್ ಸರ್ಕಾರದವರ ಗ್ಯಾರಂಟಿಯ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಇವೆರಡರ ಮಧ್ಯೆ ಏನು ಸಮಸ್ಯೆ, ನಮ್ಮ ಮಹಿಳೆಯರ ದೂರೇನು, ನಮ್ಮ ಮಹಿಳೆಯರ ಆಕ್ರೋಶ ಯಾಕೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಇದೆಲ್ಲದ್ರ ಬಗ್ಗೆನೂ ನಾನು ನಿಮ್ಗೆ ಮಾತಾಡಬೇಕು ಅಂತ ಇದ್ದೀನಿ. ನಿಜವಾಗ್ಲೂ ಕೂಡ ಏನು ಈ ಗೃಹಲಕ್ಷ್ಮಿ ಅನ್ನೋದೇನಿದೆ, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಪ್ರತಿಯೊಬ್ಬ ಮಹಿಳೆಯ ಅಕೌಂಟಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಹಾಕ್ತಾಯಿದ್ರು. ಓಕೆ, ಅದೇ ರೀತಿ ಅನ್ನಭಾಗ್ಯ, ಅನ್ನಭಾಗ್ಯದಿಂದ ಬರುವಂತಹ ಸ್ವಲ್ಪ ಮಟ್ಟದ ಅಮೌಂಟನ್ನು ಕೂಡ ಅಕೌಂಟಿಗೆ ಹಾಕ್ತಾಯಿದ್ರು. ಈಗ ಮೂರು ತಿಂಗಳಿಂದ ಅನ್ನಭಾಗ್ಯದ ಹಣ ಕೂಡ ಬರ್ತಾ ಇಲ್ಲ ಅಕೌಂಟಿಗೆ. ಅದೇ ರೀತಿ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಹಣ ಕೂಡ ಅಕೌಂಟಿಗೆ ಬರ್ತಾ ಇಲ್ಲ. ಇದರ ವಿರುದ್ಧ ಸಿಡಿದೆದ್ದಿದ್ದಾರೆ ನಮ್ಮ ಮಹಿಳೆಯರು, ಸರ್ಕಾರಕ್ಕೆ ಇಡೀ ಶಾಪ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಬರುತ್ತೆ ಪ್ರತಿ ತಿಂಗಳು ದುಡ್ಡು ಹಾಕ್ತಾರೆ, ಓಕೆ ನಮ್ಮ ಒಂದು ಕಷ್ಟ ಕಾಲಕ್ಕೆ ಏನಕ್ಕೋ ಆಗುತ್ತೆ, ನಮಗೇನೋ ಒಂದು ಅದು ಒಂದು ಜೀವನಕ್ಕೆ ಏನೋ ಒಂದು ಆಗುತ್ತೆ ಅಂತ ತುಂಬ ಆಸೆಯಿಂದ ಕಾಯ್ತಾ ಇದ್ರು ಮಹಿಳೆಯರು. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಆದರೂ ಕೂಡ ಅನ್ನಭಾಗ್ಯದ ಹಣ ಆಗಲಿ ಗೃಹಲಕ್ಷ್ಮಿಯ ಹಣ ಆಗಲಿ ಬರ್ತಾ ಇಲ್ಲ. ಓಕೆ, ಅದು ಚಿಕ್ಕ ಅಮೌಂಟ್ ಅಲ್ಲ, ಎರಡು ಸಾವಿರ ರೂಪಾಯಿ ಎಲ್ಲ ಯಾಕೆ ಇವ್ರು ಆಗ್ತಾ ಇಲ್ಲ ಅಂತೇಳಿ ನಾವು ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದಾಗ ನಮಗೆ ಗೊತ್ತಾಗಿದ್ದ ವಿಷಯ ಏನಪ್ಪ ಅಂತಂದರೆ, ಒಂದು ತಿಂಗಳಿಗೆ ಗೃಹಲಕ್ಷ್ಮಿಯ ದುಡ್ಡನ್ನು ಹಾಕಬೇಕು ಅಂತಂದರೆ ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಗೃಹಲಕ್ಷ್ಮಿಯ ದುಡ್ಡು ಹಾಕಬೇಕು ಅಂದರೆ ನೀವು ನೀವು ಅಂದ್ಕೊಂಡಿರ್ಬೋದು, ಏ ಎರಡು ಸಾವಿರ ರೂಪಾಯಿ ಎಲ್ಲ ಯಾಕೆ ಆಗ್ತಾ ಇಲ್ಲ ಇವರು ಅಂತ. ಒಂದು ತಿಂಗಳಿಗೆ ಗೃಹಲಕ್ಷ್ಮಿಯ ದುಡ್ಡನ್ನು ಹಾಕಬೇಕು ನಮ್ಮ ಕರ್ನಾಟಕ ಜನತೆಗೆ ಅಂತಂದರೆ ನೀವು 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 ಎಕ್ಸ್ಪೆಕ್ಟೇ ಮಾಡಿಲ್ಲ. ಸುಮಾರು ಆಯಿತಾ ಹತ್ತರಿಂದ ಹದಿನೈದು ಕೋಟಿಯಷ್ಟು ಹಣ ಬೇಕು. ಹತ್ತರಿಂದ ಹದಿನೈದು ಕೋಟಿಯಷ್ಟು ಹಣ ಬೇಕು ನಾವು ಗೃಹಲಕ್ಷ್ಮಿಗೆ ಹಣ ಹಾಕಬೇಕು ಟೂ ತೌಸಂಡ್ ರುಪೀಸ್ ಅಂದರೆ. ಅದೇ ರೀತಿ ಅನ್ನಭಾಗ್ಯದ್ದು ಹಣ ಹಾಕಬೇಕು ಅಂತಂದ್ರೂ ಕೂಡ ಅದಕ್ಕೆ ಅದರ ಅರ್ಧದಷ್ಟು ಹಣ ಬೇಕು. ಅಂದರೆ ಕೋಟಿಗಟ್ಟಲೆ ಹಣವನ್ನು ತರಬೇಕು ನಮ್ಮ ಕಾಂಗ್ರೆಸ್ ಸರ್ಕಾರ. ಓಕೆ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಏನೋ ಕೊಟ್ಬಿಡ್ತು, ಓಕೆ ಐದು ವರ್ಷ ನಾವು ಇದನ್ನು ಈಡೇರಿಸ್ತೀವಿ ಅಂತೇಳಿ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು, ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅದೇ ರೀತಿ ಆಯಿತಾ ಭಾಗ್ಯಜ್ಯೋತಿ ಇರ್ಬೋದು, ಅದೇ ರೀತಿ ಏನು ನಮ್ಮ ಸಾರಿಗೆ ಫ್ರೀ ಇರ್ಬೋದು, ಇವೆಲ್ಲವನ್ನು ಕೊಡ್ತು. ಈಗ ಅದಕ್ಕಾಗುವಂತಹ ವೆಚ್ಚವನ್ನು ಭರಿಸಲಾಗದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಆಯಿತಾ ಚಡಪಡಿಸ್ತಿದೆ ಅಂತಲೇ ಹೇಳ್ಬೋದು. ನಿಮಗೆ ಲಕ್ಷ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಗೊತ್ತಿರ್ಬೋದು, ಸಚಿವೆ, ಅವ್ರು ಹೇಳುವ ರೀತಿ ಏನೋ ತಾಂತ್ರಿಕ ದೋಷವಿದೆ, ಹಾಗಾಗಿ ನಾವು ಹಣ ಹಾಕ್ತಾ ಇಲ್ಲ, ಗೃಹಲಕ್ಷ್ಮಿ ಹಣ ಹಾಕ್ತಾ ಇಲ್ಲ, ಹಾಕ್ತೀವಿ ಈ ತಿಂಗ್ಳು ಹಾಕ್ತೀವಿ, ಮುಂದಿನ ತಿಂಗ್ಳು ಹಾಕ್ತೀವಿ, ಅದ್ರ ಮುಂದಿನ ತಿಂಗ್ಳು ಹಾಕ್ತೀವಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಅವ್ರು ಹೇಳ್ತಿರುವ ಕಾರಣ ಏನಪ್ಪ ಅಂದ್ರೆ ತಾಂತ್ರಿಕ ದೋಷ ಇದೆ, ಹಾಗಾಗಿ ನಮಗೆ ಹಾಕಕ್ಕಾಗ್ತಾ ಇಲ್ಲ, ನಾವು ನೆಕ್ಸ್ಟ್ ತಿಂಗಳು ಆಯ್ತು ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ ಅಂತ ಇದೇ ರೀತಿ ತ್ರೀ ಮಂತ್ಸಿಂದ ತಳ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ನೋಡಿದಂತಹ ಮಹಿಳೆಯರಿಗೆ ಒಂಥರ ಆಕ್ರೋಶ, ಅಂದ್ರೆ ಸಿಟ್ಟು ಬರ್ತಾ ಇದೆ. ಏನಪ್ಪ ಇವರು ಪ್ರತಿ ತಿಂಗಳು ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಹೇಳ್ತಾ ಇದ್ದಾರೆ, ಇವ್ರು ಯಾವಾಗ ಹಾಕ್ತಾರೆ, ಹಾಕ್ತಾರೋ ಇಲ್ವೋ, ಇಲ್ಲ ಗ್ಯಾರಂಟಿಯ ಕತೆ ಮುಕ್ತಾಯನ ಗೋವಿಂದರ ಅಂತನೂ ಕೂಡ ಕೇಳ್ತಾ ಇದ್ದಾರೆ. ನನ್ಗನ್ಸೋ ಪ್ರಕಾರವಾಗಿ ಗೃಹಲಕ್ಷ್ಮಿ ಅನ್ನೋದು ಏನಿದೆ, ಟೂ ತೌಸಂಡ್ ಏನಿದೆ, ಇದರ ಕತೆ ಮುಕ್ತಾಯ ಆಗುತ್ತಾ ಹಂಗೆ ಕೇಳಿದ್ರೆ ನನಗೆ ಸದ್ಯಕ್ಕೆ ಮುಕ್ತಾಯ ಆಗಲ್ಲ ಅಂತ ಅನ್ಸುತ್ತೆ ನನಗೆ. ಕಾರಣ ಏನು ಗೊತ್ತಾ, ನಾನು ಹೇಳ್ತಾ ಹೋಗ್ಬಿಡ್ತೀನಿ ಕಾರಣ ಯಾಕೆ ಅಂತೇಳಿ. ಗೃಹಲಕ್ಷ್ಮಿ ಹಣನ ಎಲ್ಲಾದರೂ ಆಯ್ತಾ ಇವರು ನಿಲ್ಸಿದ್ದೇ ಆದರೆ ಕಾಂಗ್ರೆಸ್ ಸರ್ಕಾರದವರು ಯಾರು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು, ಅದೇ ರೀತಿ ಉಪ ಉಪ ಮುಖ್ಯಮಂತ್ರಿಗಳಾಗಿರುವಂಥ ನಮ್ಮ ಶಿವಕುಮಾರ್ ಸರ್ ಅವರು, ಅದೇ ರೀತಿ ಸಚಿವೆ ಆಗಿರುವಂಥ ಲಕ್ಷ್ಮಿ ಹೆಬ್ಬಳ್ ಹೆಬ್ಬಾಳ್ಕರ್ ಅವರು ಆಯ್ತಾ ಅಕಸ್ಮಾತ್ ನಿಲ್ಸಿದ್ರು ಅಂತ ಇಟ್ಕೊಳ್ಳಿ, ಗೃಹಲಕ್ಷ್ಮಿ ದುಡ್ಡು ನಿಲ್ಸಿದ್ರು ಅಂತ ಇಟ್ಕೊಳ್ಳಿ, ಏನಾಗುತ್ತೆ ನೆಕ್ಸ್ಟ್ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರುವಂತಹ ಎಲೆಕ್ಷನ್ನಲ್ಲಿ ಇವರು ಯಾವ ಮುಖ ಇಟ್ಕೊಂಡು ಆಯ್ತಾ ಹೋಗಿ ಓಟ್ ಕೇಳ್ತಾರೆ? ನಂಬರ್ ಒನ್ ಹೆಂಗ್ ಕೇಳ್ತಾರೆ? ಗ್ಯಾರಂಟಿ ಕೊಟ್ಟಿದ್ದಿವರು, ಅದನ್ನ ಪ ಪರಿಪೂರ್ಣವಾಗಿ ಆ ಗ್ಯಾರಂಟಿನ ಇವರು ಕೊಡುವಲ್ಲಿ ಯಶಸ್ವಿ ಆಗ್ಲಿಲ್ಲ, ಸಕ್ಸಸ್ ಆಗ್ಲಿಂದಾಗ ಯಾವ ಮುಖ ಇಟ್ಕೊಂಡು ನಮ್ಮ ಹೆಣ್ಮಕ್ಳ ಹತ್ರ ಹೋಗಿ ಇವರು ಓಟ್ ಕೇಳ್ತಾರೆ? ಆಗಲ್ಲ ಕೇಳಕ್ಕೆ. ಅದೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಳ್ತಾರೆ ಸರ್ಕಾರದವರು, ಸರಿನಾ? ಯಾಕೆಂದ್ರೆ ನೆಕ್ಸ್ಟ್ ಬರುವ ಒಂದು ಎಮ್ ಎಲ್ ಎ ಎಲೆಕ್ಷನ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟು. ಯಾಕಪ್ಪ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ತುಂಬಾ ಇಂಪಾರ್ಟೆಂಟು ಅಂತಂದ್ರೆ, ಈಗ ಜಸ್ಟ್ ಇವ್ರು ಇದನ್ನ ಈ ಗ್ಯಾರಂಟಿಗಳನ್ನ ಪರಿಪೂರ್ಣವಾಗಿ ಆಯ್ತಾ ಹೆಣ್ಮಕ್ಳಿಗೆ ಕೊಡ್ಲಿಲ್ಲ ಅಂತಂದ್ರೆ ಇದೇ ಒಂದು ನೆಪ ಇಟ್ಕೊಂಡು ನಮ್ಮ ಬಿ ಜೆ ಪಿ ಸರ್ಕಾರದವರು ಕ್ಯಾನ್ವಾಸನ್ನ ಹಂಗೆ ಮಾಡ್ತಾರೆ. ಸರ್ಕಾರದ ಅಂದ್ರೆ ನಿಮಗೆ ಗ್ಯಾರಂಟಿಗಳನ್ನು ಕೊಟ್ಟು ವಂಚಿಸಿದ ನಮ್ಮ ಏನು ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಓಟ್ ಹಾಕ್ತೀರಾ, ಅಮ್ಮಂದಿರ ಅಕ್ಕಂದಿರ, ನಿಮಗೆ ಮೋಸ ಮಾಡಿದ್ದಾರೆ ಅವರು, ನಮಗೆ ಓಟ್ ಹಾಕಿ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ಸಿದ್ದರಾಮಯ್ಯ ಆಗಿರ್ಬೋದು, ಶಿವಕುಮಾರ್ ಸರ್ ಆಗಿರ್ಬೋದು, ಇದನ್ನ ತುಂಬಾ ಚೆನ್ನಾಗಿ ಕ್ಯಾಲಿಕೇಟ್ ಮಾಡಿ ಯೋಚನೆ ಮಾಡಿ ಖಂಡಿತ ಹಾಗೂ ಯುಗಾದಿ ಅಂದ್ರೆ ಈಗ ಬರುವಂತಹ ಯುಗಾದಿ ಟೈಮ್ ಅಷ್ಟೊತ್ತಿಗೆ ಏನು ಗೃಹಲಕ್ಷ್ಮಿ ಹಣ ಇದೆ ಅದನ್ನ ಹಾಕ್ತಾರೆ ಅನ್ನೋದು ನನ್ನ ಅನಿಸಿಕೆ. ಕಾರಣ ಏಕೆ ಅಂತಂದ್ರೆ next year M L A election ಇದೆ, ನಿಮ್ಮೆಲ್ಲರಿಗೂ ಗೊತ್ತು, ಅದು ತುಂಬಾ ಇಂಪಾರ್ಟೆಂಟ್ ಅವರಿಗೆ. ಹಾಗಾಗಿ ಯಾರ್ಯಾರು ಗೃಹಲಕ್ಷ್ಮಿ ಹಣ ಬಂದಿಲ್ಲ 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 ಅಂತಿದ್ದೀರಾ, ನಾನು ಈಗಲೂ ಹೇಳ್ತಾ ಇದ್ದೀನಿ, ವೆರಿ ಸೂನ್ ಆ ಹಣ ಬರುತ್ತೆ. ಯಾಕೆ ಅಂತಂದ್ರೆ ಸರ್ಕಾರ ಇವೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡುತ್ತೆ. ಯಾಕೆ ಅಂತಂದ್ರೆ ಇಷ್ಟು ದಿನ ಕೊಟ್ಕೊಂಡು ಬಂದಿದ್ದಾರೆ, ಇನ್ನೊಂದು ವರ್ಷ ಹೇಗೋ ಆಗೋ ಮಾಡಿ ತಳ್ಕೊಂಡು ಹೋಗೇ ಹೋಗ್ತಾರೆ. ಅದು ಯಾಕೆ ಅಂತಂದ್ರೆ ಮತ್ತೆ ನಿಮ್ಮ ಹತ್ರ ಬಂದು ಓಟ್ ಕೇಳಬೇಕು. ಹಾಗಾಗಿ ಗೃಹಲಕ್ಷ್ಮಿ ಹಣ ಯುಗಾದಿ ಅಂದ್ರೆ ಏನು ಈ ಈ ಮಂತು ಅಂದ್ರೆ ಫೆಬ್ರವರಿ ಮುಗಿದ್ಮೇಲೆ ಮಾರ್ಚ್ ಆರ್ ಏಪ್ರಿಲ್ ಈ ಒಂದು ಮಧ್ಯದಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ಈ ಗೃಹಲಕ್ಷ್ಮಿ ಅಂತ ಏನು ಮಾಡಿದ್ರಲ್ವ ಟೂ ತೌಸಂಡ್ ಅಂತೇಳಿ, ಇವರು ಮಾಡಿದ್ದು ತಪ್ಪಲ್ಲ ಆಯಿತಾ, ಇವ್ರು ಮಾಡಿರುವ ಪ್ರೊಸೀಜರ್ ತಪ್ಪು ನಾನು ಹೇಳೋದು. ಯಾಕೆ ಅಂತಂದರೆ ಅದು ತುಂಬ ಬಡತನದಲ್ಲಿರುವಂಥವ್ರಿಗೆ ಸಿಗಬೇಕಾಗಿರುವಂಥ ಹಣ ಆಯಿತಾ, ಅದನ್ನು ಇವರು ಹೋಲ್ಸೇಲ್ಲ ಕೊಡ್ತಾ ಇರೋದ್ರಿಂದ ಎಲ್ಲೋ ನಮ್ಮ ದೇಶದ ಖಜಾನೆ ಖಾಲಿ ಆಗ್ತಾ ಇದೆ ಅಂತ ಅನಿಸ್ತಿದೆ. ಸಿಗಲಿ, ತುಂಬ ಬಡತನದಲ್ಲಿರೋ ಹೆಣ್ಮಕ್ಳಿಗೆ ಸಿಗಲಿ, ಹಳ್ಳಿಗಾಡಲ್ಲಿರುವಂಥ ಹೆಣ್ಮಕ್ಳಿಗೆ ಸಿಗಲಿ, ತುಂಬಾ ಅಂದರೆ ಮಕ್ಕಳಿಲ್ದೇನೆ ಒಂಟಿಯಾಗಿರುವಂಥ ಹೆಣ್ಮಕ್ಳಿಗೆ ಸಿಗಲಿ, ಅಂಗವಿಕಲ ಹೆಣ್ಮಕ್ಳಿಗೆ ಸಿಗಲಿ, ಕಣ್ಣೇ ಕಾಣಲ್ಲ ಕಿವಿನೇ ಕೇಳಲ್ಲ ಅಂಥವ್ರಿಗೆ ಈ ಒಂದು ಎರಡು ಸಾವಿರ ರೂಪಾಯಿ ಏನಿದೆ ನಿಜವಾಗ್ಲೂ ಕೂಡ ಅವರ ಒಂದು ಫ್ಯೂಚರಿಗೆ ಅವ್ರೇನೋ ಒಂದು ಜೋಡಿಸಿಟ್ಕೋಬೋದು, ಒಂದು ಹಾಸ್ಪಿಟಲಿಗೆ ಹೋಗೋಕ್ಕೆ ಅವ್ರಿಗೆ ಇನ್ನೇನಕ್ಕೂ ಒಂದು ಹೆಲ್ಪ್ ಆಗುತ್ತೆ ಆಯಿತಾ. ನಾನು ಹೇಳ್ತಿರೋದು ಏನು ಗೊತ್ತಾ, ಯಾವುದೇ ಒಂದು ಭಾಗ್ಯ ಕೊಟ್ಟರು ಕೂಡ ಅದನ್ನು ಪ್ರಾಪರಾಗಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ನಾನು ಕಾಂಗ್ರೆಸ್ ಸರ್ಕಾರದವರಿಗೆ ಆಯಿತಾ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅನ್ನ ಭಾಗ್ಯ ಅಂತ ಕೊಟ್ಟಿದ್ದೀರ ಆಯ್ತಾ, ಅದನ್ನ ಹಣ ಕೊಡುವ ಬದಲು ಇನ್ನೊಂದು ನಾಲ್ಕು ಕೆ ಜಿ ಅಕ್ಕಿನೇ ಕೊಟ್ಬಿಡಿಯಲ್ಲ, ಅಲ್ಲಿ ತೊಂದರೆನೇ ಇರಲ್ವಲ್ಲ. ಅದೇ ರೀತಿ ಏನು ಈ ಗೃಹಲಕ್ಷ್ಮಿ ಅಂತ ಮಾಡಿದ್ರ ಅದನ್ನು ಒಂದು ಸರ್ವೆ ಮಾಡಿ ಅದು ಯಾರಿಗೆ ಅಂದರೆ ಅದಕ್ಕೆ ಯಾರಿಗೆ ನೆಸೆಸಿಟಿ ಇದೆ ಅಂಥವ್ರಿಗೆ ಸಿಗಬೇಕು, ಆ ಬಡತನದಲ್ಲಿರೋರಿಗೆ ಸಿಗಬೇಕು ಅನ್ನೋದು ನನ್ನ ಆಶಯ. ಅದನ್ನು ಒಂದ್ಸರಿ ನೀವು ಸರ್ವೆ ಮಾಡಿದ್ದೆ ಆದರೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಲಕ್ಷ ಬಡವರಿಗೆ ಸಿಗ್ತಾ ಇದೆ, ಇಲ್ಲಿ ಇದ್ದವರಿಗೆ ಸಿಗ್ತಾ ಇದೆಯಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನಮ್ಮ ಹೆಣ್ಮಕ್ಳುಗಳು ಆಯಿತಾ ತುಂಬ ಆಕ್ರೋಶ ಪಡ್ತಿರೋದು ಏನಕ್ಕೆ ಅಂತಂದರೆ, ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಹಣದಿಂದಾಗಿ ಪಾಪ ಅವ್ರ ಜೀವನ ಸಾಗಿಸ್ತಾ ಇರ್ತಾರೆ, ಅದು ಏನಕ್ಕೋ ಒಂದು ಅದು ಹೆಲ್ಪ್ ಆಗಬೇಕು ಅಂತ ಅವ್ರು ಕಾಯ್ತಾ ಇರ್ತಾರೆ. ನೀವು ಹಾಕ್ಲಿಲ್ಲ ಅದನ್ನು ನಾಳೆ ನಾಳೆ ಅಂದಾಗ ಅವ್ರಿಗೆ ಕೋಪ ಬರುತ್ತೆ. ಮತ್ತೆ ನೀವು ಆಯಿತಾ ನಮ್ಮ ಹೆಣ್ಮಕ್ಳ ಹತ್ರ ಓಟ್ ತಗೋಬೇಕು ಅಂದರೆ ನಾನು ಹೇಳ್ತಿರೋದು ಇಷ್ಟೇನೆ, ದಯವಿಟ್ಟು ಈ ಒಂದು ಗೃಹಲಕ್ಷ್ಮಿನ ಆಯಿತಾ ಏನು ಅವರ ಅಕೌಂಟಿಗೆ ಎರಡೆರಡು ಸಾವಿರ ಹಾಕ್ತಾ ಇದ್ದೀರಲ್ಲ, ಆ ಹಣನ ದಯವಿಟ್ಟು ಹಾಕಿ. ಇಲ್ಲ ಅಂದರೆ ನೀವು ಏನಾದರೂ ನಮ್ಮ ಹೆಣ್ಮಕ್ಳ ಹತ್ರ ಹೋಗಿ ಮನೆ ಮನೆ ಹತ್ರ ಹೋಗಿ ಓಟ್ ಕೇಳಿದ್ದೆ ಆದರೆ ಕಾಂಗ್ರೆಸ್ ಸರ್ಕಾರ ಅವರು ನಿಮಗೆ ಮುಟ್ ನೋಡ್ಕೊಳೋ ರೀತಿ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಇಷ್ಟೇ, ಯಾಕೆಂದ್ರೆ ಆಸೆ ಹುಟ್ಟಿಸಿರೋರು ನೀವೇ, ಆಸೆಯ ಬೀಜ ಬಿತ್ತಿದವರು ಸರ್ಕಾರದವರೇನೆ, ಗ್ಯಾರಂಟಿ ಆಸೆ ಕೊಟ್ಟವರು ನಮ್ಮ ಕಾಂಗ್ರೆಸ್ ಸರ್ಕಾರದವರೇನೆ. ಆಗ ಈಗ ಆ ಗ್ಯಾರಂಟಿಯನ್ನು ಪೂರೈಸಲಾಗದೆ ನೀವು ಒದ್ದಾಡ್ತಿರೋದನ್ನ ನೋಡಿದಾಗ ನಮಗೆ ನಗು ಬರುತ್ತೆ. ದಯವಿಟ್ಟು ಆಯ್ತಾ ನೀವು ಕೊಡ್ತೀರಾ ಕೊಡಿ, ಪ್ರಾಪರ್ ಪ್ರತಿ ತಿಂಗಳು ಕೊಡಿ ಆಯಿತಾ. ನೀವೇನು ವರಿ ಮಾಡ್ಕೋಬೇಡಿ, ನಮ್ಮ ಹೆಣ್ಮಕ್ಳಿಗೆ ಎಲ್ಲರೂ ಒಂದೇ ವಿಷಯ ಹೇಳೋದು, ದಯವಿಟ್ಟು ವರಿ ಮಾಡ್ಕೋಬೇಡಿ, ನಿಮ್ಮ ದುಡ್ಡು ವೆರಿ ಸೂನ್ ಬರುತ್ತೆ. ಯಾಕೆ ಅಂತಂದರೆ ಅವರಿಗೆ ನಿಮಗೆ ಕೊಡಲಿಲ್ಲ ಅಂತಂದರೆ ಮತ್ತೆ ಎಲೆಕ್ಷನಲ್ಲಿ ವಿನ್ ಆಗ್ತೀವಿ ವಿನ್ ಆಗ್ತೀವೋ ಇಲ್ವೋ ಅನ್ನೋ ಭಯ ಇದೆ. ಹಾಗಾಗಿ ದಯವಿಟ್ಟು ನಿಮ್ಮ ಹಣ ಅಂದರೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅದೇ ರೀತಿ ಗ್ಯಾಸ್ ಅನಿಲ ಆಯಿತಾ ಗ್ಯಾಸ್ ಹಣ ಆಗಿರ್ಬೋದು, ಅದೇ ರೀತಿ ಅನ್ನಭಾಗ್ಯ ಹಣ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಕೈ ಸೇರ್ತವೆ. ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತವಾಗೂ ಕೊಡ್ತಾರೆ. ದಯವಿಟ್ಟು ಆಯ್ತಾ. ಅವ್ರ ಆಕ್ರೋಶ ಪಡೋದ್ರಲ್ಲೂ ಕೂಡ ಸತ್ಯ ಇದೆ, ಯಾಕೆಂದರೆ ಗೃಹಲಕ್ಷ್ಮಿ ದುಡ್ಡು ಯಾಕೆ ಕೊಡ್ತಾ ಇಲ್ಲ ಹಾಗೆ ಹೀಗೆ ಅವ್ರ ಆಕ್ರೋಶ ಪಡೋದ್ರಲ್ಲೂ ಸತ್ಯ ಇದೆ. ವೆರಿ ಸೂನ್ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಅವರಿಗೆ ಗೃಹಲಕ್ಷ್ಮಿಯ ಹಣ ಮುಟ್ಟುವಂತೆ ಮಾಡಲಿ, ಅವರ ಬ್ಯಾಂಕ್ ಅಕೌಂಟಿಗೆ ಹಾಕ್ಲಿ ಅಂತ ಹೇಳ್ಬಿಟ್ಟು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.